ಇಂದಿನ ಮೊದಲನೆಯ ಪ್ರಶ್ನೆ, ಸಿಮ್ ಕಾರ್ಡನ್ನು ಕಂಡುಹಿಡಿದ ದೇಶ ಯಾವುದು? Option A Japan, option B Germany, option C France, option D India. ಸರಿಯಾದ ಉತ್ತರ ಆಪ್ಷನ್ ಬಿ ಜರ್ಮನಿ. ಎರಡನೆಯ ಪ್ರಶ್ನೆ, ಅತಿ ಹೆಚ್ಚು ಸೇನೆ ಹೊಂದಿರುವ ದೇಶ ಯಾವುದು? Option A Bharat, option B Dakshina Korea, option C China, option D Russia. ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಮೂರನೇ ಪ್ರಶ್ನೆ, ಹುಣಸೆಹಣ್ಣು ಯಾವ ರೋಗಕ್ಕೆ ರಾಮಬಾಣ? ಆಪ್ಷನ್ ಎ ಹೊಟ್ಟೆನೋವು, option B migraine, option C ಸಂಧಿವಾತ, ಆಪ್ಷನ್ ಡಿ ಜ್ವರ. ಸರಿಯಾದ ಉತ್ತರ ಆಪ್ಷನ್ ಸಿ ಸಂಧಿವಾತ. ನಾಲ್ಕನೇ ಪ್ರಶ್ನೆ, ಕಿಡ್ನಿ ಕಲ್ಲುಗಳನ್ನು ಕರಗಿಸಲು ಯಾವ ಹಣ್ಣು ಸಹಾಯಕಾರಿ? ಆಪ್ಷನ್ ಎ ಸಪೋಟ ಹಣ್ಣು, ಆಪ್ಷನ್ ಬಿ ಕಿವಿ ಹಣ್ಣು, ಆಪ್ಷನ್ ಸಿ ಕಲ್ಲಂಗಡಿ ಹಣ್ಣು, ಆಪ್ಷನ್ ಸಿ ಡ್ರ್ಯಾಗನ್ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಸಿ ಕಲ್ಲಂಗಡಿ ಹಣ್ಣು. ಐದನೇ ಪ್ರಶ್ನೆ, ಮೆದುಳು ಚುರುಕುಗೊಳ್ಳಲು ಯಾವ ಹಾಲನ್ನು ಕುಡಿಯಬೇಕು? ಆಪ್ಷನ್ ಎ ಒಂಟೆ, ಆಪ್ಷನ್ ಬಿ ಹಸು, ಆಪ್ಷನ್ ಸಿ ಮೇಕೆ, ಆಪ್ಷನ್ ಡಿ ಎಮ್ಮೆ. ಸರಿಯಾದ ಉತ್ತರ ಆಪ್ಷನ್ ಬಿ ಹಸು. ಆರನೇ ಪ್ರಶ್ನೆ, ಕ್ಯಾಲ್ಸಿಯಂ ಕೊರತೆ ನಿವಾರಿಸಲು ಯಾವುದನ್ನು ತಿನ್ನಬೇಕು? ಆಪ್ಷನ್ ಎ ಮೊಟ್ಟೆ, option B apple, option C ಪಾಲಕ್ ಸೊಪ್ಪು, ಆಪ್ಷನ್ ಡಿ ಒಣದ್ರಾಕ್ಷಿ. ಸರಿಯಾದ ಉತ್ತರ ಆಪ್ಷನ್ ಸಿ ಪಾಲಕ್ ಸೊಪ್ಪು. ಏಳನೇ ಪ್ರಶ್ನೆ, ಉದುರಿ ಹೋದ ತಲೆ ಕೂದಲು ಮತ್ತೆ ಬೆಳೆಯಲು ಏನು ತಿನ್ನಬೇಕು? ಆಪ್ಷನ್ ಎ ಜೇನುತುಪ್ಪ, ಆಪ್ಷನ್ ಬಿ ಮೊಟ್ಟೆ, ಆಪ್ಷನ್ ಸಿ ಸಿಹಿ ತಿನಿಸು, ಆಪ್ಷನ್ ಡಿ ಖರ್ಜೂರ. ಸರಿಯಾದ ಉತ್ತರ ಆಪ್ಷನ್ ಸಿ ಮೊಟ್ಟೆ. ಎಂಟನೇ ಪ್ರಶ್ನೆ, ರಕ್ತದ ಕೊರತೆಯನ್ನು ನಿವಾರಿಸಲು ಯಾವ ಹಣ್ಣನ್ನು ತಿನ್ನಬೇಕು? ಆಪ್ಷನ್ ಎ ಪಪಾಯ ಹಣ್ಣು, ಆಪ್ಷನ್ ಬಿ ದಾಳಿಂಬೆ ಹಣ್ಣು, ಆಪ್ಷನ್ ಸಿ ಮೂಸಂಬಿ ಹಣ್ಣು, ಆಪ್ಷನ್ ಡಿ ಸೀಬೆ ಹಣ್ಣು.
ಸರಿಯಾದ ಉತ್ತರ ಆಪ್ಷನ್ ಬಿ ದಾಳಿಂಬೆ ಹಣ್ಣು. ಒಂಬತ್ತನೇ ಪ್ರಶ್ನೆ, ಎಣ್ಣೆ ಸ್ನಾನ ಮಾಡುವುದರ ಲಾಭವೇನು? ಆಪ್ಷನ್ ಎ ತಲೆನೋವು ನಿವಾರಣೆ, ಆಪ್ಷನ್ ಬಿ ಹೊಳೆಯುವ ಚರ್ಮ, ಆಪ್ಷನ್ ಸಿ ಕೂದಲು ಉದುರುವುದಿಲ್ಲ, ಆಪ್ಷನ್ ಡಿ ಚೆನ್ನಾಗಿ ನಿದ್ರೆ ಬರುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಹೊಳೆಯುವ ಚರ್ಮ. ಇಂದಿನ ಕೊನೆಯ ಪ್ರಶ್ನೆ, ಹೆಚ್ಚು ಪ್ರೋಟೀನ್ ಪಡೆಯಲು ಈ ಕೆಳಗಿನವುಗಳಲ್ಲಿ ಯಾವುದನ್ನು ತಿನ್ನಬೇಕು? ಆಪ್ಷನ್ ಎ ಹಾಲು, ಆಪ್ಷನ್ ಬಿ ಬೆಣ್ಣೆ, ಆಪ್ಷನ್ ಸಿ ಧಾನ್ಯಗಳು, ಆಪ್ಷನ್ ಡಿ ಬ್ರೆಡ್. ಸರಿಯಾದ ಉತ್ತರ ಆಪ್ಷನ್ ಸಿ ಧಾನ್ಯಗಳು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ Learn in Kannada channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಕರ್ನಾಟಕ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ Learn in Kannada channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಕರ್ನಾಟಕ.